ಹಾಯ್ ಎಲ್ರಿಗೂ, Geetha's vlogs in Kannadaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನವರಾತ್ರಿಯ ಎರಡನೇ ದಿನ. ಈ ದಿನ ನಾವು ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸ್ತೀವಿ. ಹಾಗೆ ಇವತ್ತಿನ ಬಣ್ಣ ಹಸಿರು. ಈ ದಿನ ಈ ತಾಯಿಯನ್ನು ಪೂಜೆ ಮಾಡೋದ್ರಿಂದ ನಮ್ಮ ಒಂದು ಮನಸ್ಸು ಬಲಗೊಳ್ಳುತ್ತದೆ. ಹಾಗೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಆ ತಾಯಿ ಕರುಣಿಸ್ತಾಳೆ. ಹಾಗಾಗಿ ಈ ನವರಾತ್ರಿಯಲ್ಲಿ ಪೂಜೆ ಮಾಡೋದು ತುಂಬಾ ವಿಶೇಷ. ನನಗಂತೂ ತುಂಬಾ ಸ್ಪೆಷಲ್ಲು ಅಂತ ಅನಿಸುತ್ತೆ. ಬೆಳಗ್ಗೆ ಕೂಡ ಪೂಜೆ ಮಾಡಿರ್ತೀನಿ, ಆದರೆ ಸಾಯಂಕಾಲ ಪೂಜೆಗೆ ತುಂಬಾ ವಿಶೇಷ. ಅದು ಗೋಧೂಳಿ ಸಮಯದಲ್ಲಿ ಹೊಸಲಿನ ಪೂಜೆ ಮಾಡೋದ್ರ ಮುಖಾಂತರ ನಾವು ಪೂಜೆಯನ್ನು ಶುರು ಮಾಡ್ತೀವಲ್ಲ, ಅದು ತುಂಬಾ ವಿಶೇಷವಾಗಿರುತ್ತೆ. ಈ 9 ದಿನಗಳು ನಾವು ಹೊಸಲಿನ ಪೂಜೆ ಮಾಡಿ ದೀಪಗಳನ್ನು ಹಚ್ಚಿ ಆಮೇಲೆ ಮನೆ ಒಳಗಡೆ ಪೂಜೆ ಮಾಡ್ತೀವಿ. ಇವತ್ತು ನೈವೇದ್ಯಕ್ಕೋಸ್ಕರ ನಾನು ಗೋಧಿ ಹಲ್ವ ಮಾಡ್ತಾಯಿದ್ದೀನಿ. ಇದಕ್ಕೆ ಸಕ್ಕರೆ ಕೂಡ ಹಾಕ್ಕೋಬೋದು. ನಾನು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ನಮ್ಮ ಯಜಮಾನ್ರು ಸ್ವಲ್ಪ ಸಕ್ಕರೆ ಈಗ ನಾವು ಸುಮಾರಾಗಿ ಕಡಿಮೆ ಮಾಡಿದ್ದೀವಿ, ಹಾಗಾಗಿ ಬೆಲ್ಲನೇ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಸಕ್ಕರೆ ಹಾಕಿದ್ರೆ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ, ಆರೋಗ್ಯ ದೃಷ್ಟಿಯಿಂದ ಬೆಲ್ಲ ಹಾಕಿದ್ರೆ ಒಳ್ಳೆಯದು. ಸೊ ನೈವೇದ್ಯ ಆಲ್ಮೋಸ್ಟ್ ರೆಡಿಯಾಗಿದೆ ನೋಡಿ. ಕಡಾಯಿ ತಳವನ್ನು ಬಿಟ್ಕೊಂಡ್ರೆ ಹಲ್ವ ರೆಡಿ ಆಯಿತು ಅಂತಲೇ ಅರ್ಥ. ಸೊ ನೈವೇದ್ಯ ರೆಡಿ ಮಾಡಿದ್ಮೇಲೆ ನಾನು ಹೋಗಿ ಹೊಸಲನ್ನು ಮತ್ತೆ ಒರೆಸಿ ರಂಗೋಲಿ ಹಾಕಿ ಪೂಜೆ ಮಾಡ್ತೀನಿ. ಬೆಳಗ್ಗೆನೇ ಒಂದು ರೌಂಡ್ ಆಗಿರುತ್ತೆ. ಅದೇ ನವರಾತ್ರಿಯಲ್ಲಿ ಹೊರಗಡೆ ಹೊಸಲನ್ನ ಪೂಜೆ ಮಾಡೋದು ತುಂಬಾ ವಿಶೇಷ ಹೇಳಿದಾಗೆ. ಹಾಗಾಗಿ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೂ ಟೈಮ್ ಪೂಜೆ ಆಗ್ತಾನೆ ಇರುತ್ತೆ. ಈಗ ನಾನು ಬೆಳಗ್ಗೆ ಹಾಕಿದ ರಂಗೋಲಿಯನ್ನು ತೆಗೆದು ಒರೆಸ್ಬಿಟ್ಟು ಆಮೇಲೆ ಮತ್ತೆ ಹೊಸದಾಗಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ದೀಪಗಳನ್ನು ಬೆಳಗಿಸ್ತೀನಿ. ಸೊ ನವರಾತ್ರಿ ಅಂದರೆ ಇದೇ Routine ಆಗಿರುತ್ತಲ್ಲ, ಎವ್ರಿ ಡೇ ಬೆಳಗ್ಗೆ ಪೂಜೆ ಮಾಡಬೇಕು, ಆಮೇಲೆ ಮತ್ತೆ ಸಾಯಂಕಾಲಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಇದೇ ಇದರಲ್ಲಿ ದಿನ ಹೊರಟೆ ಹೋಗ್ಬಿಡುತ್ತೆ. ಆಮೇಲೆ ಇನ್ನೂ ಒಂದು ವಿಶೇಷ ಅಂತಂದರೆ ದೇವಸ್ಥಾನಗಳಿಗೆ ಹೋದರೆ, ಅದು ಅಮ್ಮನವರ ದೇವಸ್ಥಾನಗಳಿಗೆ ಹೋದರೆ ವಿಶೇಷವಾಗಿ ಅಲಂಕಾರ ಮಾಡಿರ್ತಾರೆ. ನಿನ್ನೆ ದಿನದ ಅಲಂಕಾರ ನಾನು ನಿಮಗೆ ತೋರಿಸಿದ್ದೆ. ಇವತ್ತಿನ ದಿನದ ಅಲಂಕಾರ ಹೇಗಿರುತ್ತೆ ನೋಡೋ ಒಂದು ಕುತೂಹಲ ನನಗೂ ಇದೆ. ತುಂಬಾ ಎಷ್ಟು ಚೆನ್ನಾಗಿರುತ್ತೆ ದೇವಿಯ ಅಲಂಕಾರನ ನೋಡೋಕ್ಕೆ. ನಾನು ಒಂದೇ ದೇವಸ್ಥಾನಕ್ಕೆ ಹೋಗೋದು, ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಬೇರೆ ಬೇರೆ ರೀತಿಯ ಅಲಂಕಾರಗಳನ್ನು ಮಾಡಿರ್ತಾರೆ. ನೀವು ಕೂಡ ವಿಸಿಟ್ ಮಾಡ್ತೀರಾ ನವರಾತ್ರಿಯಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಮ್ಮನವರ ದರ್ಶನ ಮಾಡ್ಕೊಂಡು ಬರ್ತೀರಾ? ನಾನಂತೂ ನವರಾತ್ರಿಯಲ್ಲಿ ಖಂಡಿತ ಮಿಸ್ ಮಾಡದೆ ಹೋಗ್ತೀನಿ. ನಾವೆಲ್ಲಾದರೂ ಟ್ರಿಪ್ ಹೋಗಿದ್ರೆ ಮಿಸ್ ಆಗಿಬಿಡತ್ತೆ. ಈಗ ಸ್ಕೂಲ್ ಟೈಮ್ ಅಲ್ಲದೆ ಇರೋದ್ರಿಂದ ನನ್ನ ಒಂದು ಟ್ರಿಪ್ ಎಲ್ಲ ಇದೇನಿದೆ ಅದೆಲ್ಲ ಚೇಂಜ್ ಆಗಿದೆ. ಬೇರೆ ದಿನಗಳಲ್ಲಿ ಹೋಗ್ತೀವಿ. ಈ ದಸರಾ, ಕ್ರಿಸ್ಮಸ್ ಹಾಲಿಡೇಸ್ ಅದಕ್ಕೆ ಅಂತ ಏನು ಕಾಯೋ ಥರ ಇಲ್ಲ. ಈಗ ದೇವರ ಪೂಜೆ ಆಯಿತು. ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ನಾನು ಅಷ್ಟೋತ್ತರ ಅಥವಾ ಯಾವುದಾದ್ರೂ ಮೊಬೈಲ್ನಲ್ಲಿ ಸಹಸ್ರನಾಮ, ಲಲಿತಾ ಸಹಸ್ರನಾಮ ಅದನ್ನು ಕೇಳ್ತೀನಿ. ಪಠಿಸೋದಂತಂದರೆ ನಮಗೆ ಫ್ಲೂಯೆಂಟಾಗಿ ಬರಲ್ಲ, ಉಚ್ಚಾರಣೆ, ಪದಗಳ ಉಚ್ಚಾರಣೆ ಅಷ್ಟು ಸರಿಯಾಗಿ ಬರದೇ ಇದ್ದರೆ ಅದೊಂದು ಸ್ವಲ್ಪ ತಪ್ಪಾಗುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಮೊಬೈಲಲ್ಲೇ ನಾನು ಕೆಲವೆಲ್ಲ ಶ್ಲೋಕಗಳನ್ನು ಕೇಳ್ತೀನಿ. ಸಹಸ್ರನಾಮ ಕೇಳಿದ್ರೆ ತುಂಬ ಒಳ್ಳೆಯದು. ಲಲಿತಾ ಸಹಸ್ರನಾಮ ಈ ಥರದ್ದೆಲ್ಲ ತುಂಬಾ ಒಳ್ಳೆಯದು.
ಪೂಜೆ ಎಲ್ಲ ಆಯಿತು, ಈಗ ದೇವಸ್ಥಾನಕ್ಕೆ ಹೋಗಿ ಬರಬೇಕು. 6:45 ಆಗಿದೆ ಟೈಮು.
ಈಗ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೇಕು. ಇವತ್ತೇನು ಅಲಂಕಾರ ಮಾಡಿರ್ತಾರೆ ನೋಡೋಣ. ಎರಡನೇ ದಿನ ಇವತ್ತಿನ ಬಣ್ಣ ಹಸಿರು ಬಣ್ಣ, ಶುಕ್ರವಾರ ಆಗಿರೋದ್ರಿಂದ ಹಸಿರು ಬಣ್ಣ. ಸೊ ಹಾಗೆ ಪ್ರಸಾದನ ಅವ್ರಿಗೆಲ್ಲ ಕೊಟ್ಟಾಯಿತು. ಈಗ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಪ್ರಸಾದ ತೊಗೊಂಡು ಬರೋಣ. ಹೆಂಗಿರುತ್ತೆ ನೋಡೋಣ ಇವತ್ತಿನ ಅಲಂಕಾರ ಅಮ್ಮನವ್ರದ್ದು. ಬನ್ನಿ. ಈ ಬಾಗ್ಲ ಹಾಕ್ತೀನಿ, ಈಗ ಹೋಗ್ತಾ ಇದೀವಲ್ಲ. ಬಾಯ್ ಕುಟ್ಟಿ. ಸೊ ಇವತ್ತು ಕೂಡ ಅದೇ ಟೈಮ್ಗೆ ಹೋಗ್ತಾ ಇದ್ದೀವಿ, 6:45ಗೆ ಹೋಗ್ತಾ ಇದ್ದೀವಿ. ಸೊ 7 ಗಂಟೆ 7:15 ಅಷ್ಟೊತ್ತಿಗೆ ಮಹಾಮಂಗಳಾರತಿ ಆಗುತ್ತೆ. ಸೊ ಹಾಗೆ ದರ್ಶನನೂ ಆಗುತ್ತೆ. ಸೊ ಈಗ ಹೋಗ್ತಾ ಇದ್ದೀವಿ. ನೋಡಿ, ದೀಪ ಹಚ್ಚಿ. ದೇವಸ್ಥಾನದ ಒಳಗಡೆ ಹೋದ ತಕ್ಷಣ ಬಲಭಾಗಕ್ಕೆ ನಮಗೆ ಗಣೇಶ ಕಾಣಿಸ್ತಾನೆ. ಪುಟ್ಟ ಗಣೇಶನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ಇದು ಬಂದು ಅನ್ನಪೂರ್ಣೇಶ್ವರಿ. ಅನ್ನಪೂರ್ಣೇಶ್ವರಿ ಅಮ್ಮನಿಗೆ ಇವತ್ತು ಲಕ್ಷ್ಮೀ ನರಸಿಂಹರ ಅಲಂಕಾರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಎಲ್ಲ. ಹಾಗೆ ಓಂ ಶಕ್ತಿಗೆ ಇವತ್ತು ಕುಬೇರ ಅವತಾರ ಅಂತ ಅನ್ಸುತ್ತೆ, ಸಾರಿ ಕುಬೇರ ಅಲಂಕಾರ ಅಂತ ಅನ್ಸುತ್ತೆ. ಲಕ್ಷ್ಮೀ ಕುಬೇರ ಆ ರೀತಿಯಲ್ಲಿ ಅಲಂಕಾರ ಮಾಡಿದ್ದಾರೆ. ಅಬ್ಬಾ, ತುಂಬ ಚೆನ್ನಾಗಿರುತ್ತೆ ಈ ಥರ ದೇವಸ್ಥಾನಗಳಿಗೆ ಹೋದಾಗ. ಮಾಮೂಲಿ ಹೋದಾಗ ಒಂಥರ ಇದ್ದರೆ, ಈ ಥರ ನವರಾತ್ರಿ ಟೈಮಲ್ಲಿ ಹೋದರೆ ತುಂಬಾ ವಿಶೇಷವಾಗಿ ಪೂಜೆಗಳನ್ನು ಮಾಡ್ತಾರೆ. ಹಾಗೆ ದಸರಾಗೆ ಇಲ್ಲಿ ಕೂಡ ಬೊಂಬೆಗಳನ್ನು ಕೂರಿಸ್ತಾರೆ, ಗೋಲು ಅಂತ ಕರೀತಾರಲ್ಲ ಅದನ್ನು ಈ ದೇವಸ್ಥಾನದಲ್ಲಿ ಕೂಡ ಇಟ್ಟಿರ್ತಾರೆ. ಹಾಗೆ ಇವತ್ತು ಶುಕ್ರವಾರ ತುಂಬಾ ಸ್ಪೆಷಲ್ ಓಂ ಶಕ್ತಿಗೆ, ಅಮ್ಮನವ್ರಿಗೆ ಎಲ್ಲರಿಗೂ ಶುಕ್ರವಾರ ಸ್ಪೆಷಲ್ಲು, ಮಾಮೂಲಿಯಾಗೆ ಸ್ಪೆಷಲ್ ಅಂತ ಇದ್ದರೆ ಈಗ ನವರಾತ್ರಿ ಟೈಮಲ್ಲಿ ಇನ್ನೂ ವಿಶೇಷ. ಇವತ್ತೇನೋ ತುಂಬ ಚೆನ್ನಾಗಿ ಪೂಜೆಗಳನ್ನು ಮಾಡ್ತಾಯಿದ್ರು. ಹಾಗೆ ತುಲಾಭಾರ ಕೂಡ ನಡೆಸ್ತಾ ಇದ್ರು. ಇವತ್ತಿನ ಏನೋ ಹರಕೆ ಹೊತ್ಕೊಂಡಿದ್ರೆ ಏನೋ ಗೊತ್ತಿಲ್ಲ, ಇಲ್ಲಿ ತುಲಾಭಾರ ಕೂಡ ಮಾಡ್ತಾಯಿದ್ರು. ಇದು ಆ್ಯಸ್ ಯೂಶ್ವಲ್ ನವರಾತ್ರಿಯಲ್ಲಿ ಕಾಣಿಸುವಂಥ ಒಂದು <laughs> ದೃಶ್ಯ. ಎಷ್ಟೊಂದು ಜನ ಹೆಂಗಸರು ಬಂದು ಸಹಸ್ರನಾಮ, ಲಲಿತ ಸಹಸ್ರನಾಮ, ಓಂ ಶಕ್ತಿ ಶ್ಲೋಕಗಳನ್ನು ಹೇಳ್ತಾ ಇರ್ತಾರೆ. ಇವತ್ತು ಮಹಾಮಂಗಳಾರತಿ ಲೇಟ್ ಆಗ್ತಾ ಇದೆ, ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಅಂತೆ. ಈಗ ಪೂಜೆಗಳೆಲ್ಲ ಮಾಡ್ತಾ ಇದ್ದಾರೆ, ಮಹಾಮಂಗಳಾರತಿಗೆ ಲೇಟ್ ಆಗುತ್ತೆ ಅಂತ. ಸೊ ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ, ಎರಡನೇ ದಿನ ನವರಾತ್ರಿಯ ಒಂದು ವಿಶೇಷ ಶುಕ್ರವಾರದ ಪೂಜೆ. ನೋಡಿ, ಇದು ಗೋಲು <laughs> ಬೊಂಬೆಗಳನ್ನು ಕೂರಿಸ್ತೀವಲ್ಲ ದಸರಾ ಟೈಮಲ್ಲಿ, ಅದು ಎಷ್ಟು ಚೆನ್ನಾಗಿದೆ ಅಲ್ಲ.
ತನುಷ್ ಶಾಪಿಂಗ್ ಮಾಡ್ಕೊಂಬಂದಿದ್ದಾನೆ ಗಣೇಶನ. ಸೊ ದೀಪಾವಳಿಗೆ ನಾನು ದೇವಸ್ಥಾನದಿಂದ ಬರೋಷ್ಟರಲ್ಲಿ ತನುಷ್ ನೋಡಿ ದೀಪಾವಳಿಗೋಸ್ಕರ ಈ ದಿಯಾನ ತೊಗೊಂಬಂದಿದ್ದಾನೆ. ಚೆನ್ನಾಗಿದೆ, ಕ್ಯೂಟಾಗಿ. ಫಸ್ಟ್ ಟೈಮ್ ಅವ್ನು ಶಾಪಿಂಗ್ ಮಾಡ್ಕೊಂಬಂದಿರೋದಲ್ಲ, ಚೆನ್ನಾಗಿದೆ. ಹ್ಯಾಂಡ್ ಮೇಡ್ ಅಂತ ಇದು. ಶುಕ್ರವಾರ ಎಷ್ಟು ರಶ್ ಅಂತೀರ ದೇವಸ್ಥಾನ. ನಾನು ಹೋದಾಗ 7 ಹತ್ರ ಹತ್ರ 7 ಗಂಟೆ ಆಗಿತ್ತು. ಮನೆಗೆ ಬರೋಷ್ಟ್ರೊಳಗಡೆ 8:15. ನಮಗೆ ಇಲ್ಲಿಂದ ಒಂದು 5 ನಿಮಿಷ ಅಷ್ಟೇ ಆಗುತ್ತೆ ದೇವಸ್ಥಾನ. ಇವಾಗ ಶುಕ್ರವಾರ ಅಲ್ಲ, ಮಾಮೂಲಿ ಶುಕ್ರವಾರನೇ ರಶ್ ಇರುತ್ತೆ. ಅದು ನವರಾತ್ರಿಯಲ್ಲಿ ಕೇಳಬೇಕಾ, ತುಂಬ ರಶ್ಶು. ನಾನು ಹೋಗುವ ಖಾಲಿ ಇತ್ತು, ಆಮೇಲೆ ಜನ ಬರೋಕ್ಕೆ ಶುರು ಆದರೂ ನೋಡಿ ನಾನು ಸರಿ ಮಹಾಮಂಗಳಾರತಿ ಆಗಿಬಿಡುತ್ತೆ. ನಿನ್ನೆ ಬೇಗ ಆಯಿತು, ಇವತ್ತು ಆಗಿಬಿಡುತ್ತೆ. ಮಹಾಮಂಗಳಾರತಿ ಆದಮೇಲೆ ಆರತಿ ತೊಗೊಂಡು ಆಮೇಲೆ ಪ್ರಸಾದ ತೊಗೊಂಡು ಬರೋಣ ಅಂತ ನೋಡ್ತಾ ಇದ್ದೀನಿ, ಆಗ್ತಾನೇ ಇಲ್ಲ. ಮಹಾಮಂಗಳಾರತಿ 8:30ಗೆ ಮುಗಿಯುತ್ತೆ ಅಂತ. ನಮ್ಮ ಯಜಮಾನ್ರು ನಂತರ ಎಲ್ಲ ಪೇಷನ್ಸ್ ಆಗಿ ದೇವ್ರನ್ನ ಕೂತ್ಕೊಂಡು ಶ್ಲೋಕಗಳು ಹೇಳ್ಕೊಂಡು ಎಲ್ಲ ಟೈಮ್ ಇದು ಮಾಡೋದಿಲ್ಲ. ಅವ್ರು ಹೋಗ್ತಾರೆ, ನೋಡ್ತಾರೆ, ಆಮೇಲೆ ಹೊರಗಡೆ ಬಂದುಬಿಡ್ತಾರೆ. ಅದು ಅಲ್ಲದೆ ಅವರು ಹೊರಗಡೆ ಬೈಕ್ ಹತ್ರ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು ನನಗೋಸ್ಕರ. ಸೊ ನಾನು ಒಳಗಡೆ ಕೂತ್ಕೊಂಡು ಅವರು ಹೊರಗಡೆ ನಿಂತ್ಕೊಂಡಿರೋದು ನನಗೊಂಥರ ಅನಿಸ್ತೈತೆ. ಆಮೇಲೆ ಕೋಪ ಬಂದುಬಿಟ್ರೆ ಅವ್ರಿಗೆ ಅಂತ ಅದು ಒಂದು ಬೇಜಾರು. ಮತ್ತು ಶಶಾಂತ್ ಊಟ ಟೈಮ್ ಆಗುತ್ತೆ, ಅವನು 7:30 ಅಷ್ಟೊತ್ತಿಗೆಲ್ಲ ಊಟ ಮಾಡಿಬಿಡ್ತಾನೆ, ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ ಅಂತಂದ್ಬಿಟ್ಟು ಬಂದುಬಿಟ್ಟೆ. ನಾನು ಬೇರೆ ಬೆಳಗ್ಗೆಯಿಂದ ಉಪವಾಸನ ಬರೀ ಒಂದು ಗ್ಲಾಸ್ ಏನೋ ಕಾಫಿ ಕುಡ್ದಿದ್ದೆ. ಅಂದರೆ ಒಂದು ಗ್ಲಾಸಲ್ಲಿ ಅರ್ಧ ಗ್ಲಾಸು ನಮ್ಮ ಯಜಮಾನ್ರಿಗೆ ಅರ್ಧ ಗ್ಲಾಸು ಕಾಫಿ ಕುಡ್ದಿದ್ದು. ಹಾಗೆ ಬರೀ ನೀರು, ಹಣ್ಣು, ಜ್ಯೂಸು ಆ ಥರ ಎಲ್ಲ ಏನೂ ತೊಗೊಳ್ಳಲ್ಲ, ಡ್ರೈ ಫ್ರೂಟ್ಸ್ ಆ ಥರ ಎಲ್ಲ ಏನೂ ತೊಗೊಳ್ತಾ ಇಲ್ಲ. ಬೆಳಗ್ಗೆ ಪೂಜೆ ಆದಮೇಲೆ ಒಂದು ಅರ್ಧ ಗ್ಲಾಸಷ್ಟು ಕಾಫಿ ಕುಡಿತೀನಿ, ಆಮೇಲೆ ಮಧ್ಯೆ ಮಧ್ಯೆ ನೀರು ಕುಡಿತೀನಿ. ಅಷ್ಟು ಬಿಟ್ಟರೆ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ನನ್ನ ಉಪವಾಸನ ಬಿಡೋದು. ಆಮೇಲೆ ಬಂದಿದ್ದು ಲೇಟ್ ಆಯಿತು. ಮತ್ತು ಅಲ್ಲಿ ಮಲ್ಲಿಗೆ ಮೊಗ್ಗು ಚೆನ್ನಾಗಿತ್ತು, ಅದನ್ನು ತೊಗೊಂಬಂದಿದ್ದೆ. ಸರಿ ಕಟ್ಬಿಡೋಣ ಅಂತ ಅದನ್ನು ಕಟ್ಟೋಕ್ಕೆ ಶುರು ಮಾಡಿದೆ. ಮಲ್ಲಿಗೆ ಮೊಗ್ಗು ಆಗಿಲ್ಲ ಅಂದರೆ ಅರಳೋಗ್ಬಿಡುತ್ತೆ ಲೇಟ್ ಆಯಿತು ಅಂತಂದರೆ. ಸೊ ಅದನ್ನು ಕಟ್ತಾ ಲೇಟಾಗೋಯ್ತು. ಆಮೇಲೆ ಹೊಟ್ಟೆ ಹಸುವಾಗೋಯ್ತು ನನಗೆ. ಸರಿ ಹೂವೆಲ್ಲ ಕಟ್ಟಿದಾದ್ಮೇಲೆ ಊಟ ಮುಗಿಸಿ ಸೊ ಇವಾಗ ವೀಡಿಯೋ ಕಂಪ್ಲೀಟ್ ಮಾಡೋಣ ಅಂತ ಈಗ ತಗೊಂಡೆ. ಇವತ್ತು ಹಸಿರು ಬಣ್ಣ ಅಲ್ವಾ, ಹಾಗಾಗಿ ನನ್ನ ಡ್ರೆಸ್ ಕೂಡ ಬೆಳಗ್ಗೆ ಇದೇ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೆ. ಸೀರೆ ಎಲ್ಲ ಫುಲ್ ಡೇ ಇರೋಕ್ಕಾಗೋದಿಲ್ಲ, ಹೊರಗಡೆ ಹೋದಾಗ ಇರ್ತೀನಿ, ಮನೇಲೆಲ್ಲ ಆಗೋದಿಲ್ಲ. ಸೊ ಬಂದು ಡ್ರೆಸ್ ಚೇಂಜ್ ಎಲ್ಲ ಮಾಡಿಕೊಂಡು ಹೂ ಕಟ್ಟಿ ಆಮೇಲೆ ಊಟ ಮಾಡಿಬಿಟ್ಟು ಈಗ ವಿಡಿಯೋ ಎಂಡ್ ಮಾಡಬೇಕಲ್ಲ, ಸೊ ಹಾಗಾಗಿ ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಮಳೆ ಬರ್ತಾ ಇದೆ, ಯಾವಾಗಂದರೆ ಅವಾಗ ಮಳೆ ಬರೋಕ್ಕೆ ಶುರುವಾಗ್ಬಿಟ್ಟಿದೆ ನೋಡಿ. ಮಳೆ ಸೌಂಡ್ ಕೇಳಿಸ್ತಾ ಇದೆಯಾ? ಮಳೆ ಬರ್ತಾ ಇದೆ. ಸೊ ಇವತ್ತಿನ ಈ ವ್ಲಾಗನ್ನು ಮುಗಿಸ್ತೀನಿ. ನವರಾತ್ರಿಯ ಎರಡನೇ ದಿನ ತುಂಬ ಚೆನ್ನಾಗಿ ಹೋಯಿತು. ಇನ್ನೂ 7 ದಿನ ಇದೆ. ಸೊ ಈ 7 ದಿನವೂ ಚೆನ್ನಾಗಿ ಆಗಿಬಿಟ್ರೆ ನಂಗೆ ತುಂಬ ಖುಷಿಯಾಗುತ್ತೆ. ಸೊ ನೋಡೋಣ ಹೇಗಿರುತ್ತೆ ಅಂತ. ಸೊ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಎಲ್ರಿಗೂ ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಮಸ್ಕಾರ.